ಹೆಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to ಡಿಫೈರ್ ಗೇಮಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. IPL 2024ನೆಯ ಮೊದಲ ಪಂದ್ಯ, ಮೈ ನಡುಗಿಸುವಂಥ ಪಂದ್ಯ, RCB versus CSK. CSK ವಿರುದ್ಧ ಘೋಷಿಸಿದರು RCB ತಂಡದ ಹೊಸ ಓಪನರ್ಸ್ ಗುರು. ಹೊಸ ಓಪನರ್ ಯಾರು? ಬಿಳಿ ಆನೆ ಅಂತಾನೆ ಹೇಳ್ಬೋದು. RCB ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಗುರು. ಯಾರು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವೆಲ್ಲ ಯಾರು ವಿಡಿಯೋನ ನೋಡ್ತಿದ್ರ, ಇವಾಗಲೇ ಹೋಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ದಯವಿಟ್ಟು ಇವಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಗಾಯ್ಸ್. IPL 2024ನೆಯ ಮೊದಲ ಪಂದ್ಯ CSK ವಿರುದ್ಧ ನಮ್ಮ RCB ತಂಡ ಚೆನ್ನೈಯಲ್ಲಿ ಆಡ್ತಾ ಇದ್ದಾರೆ. ಈಗ ನಮ್ಮ RCB ತಂಡದಿಂದ ಕನ್ಫರ್ಮೇಷನ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. RCB ತಂಡದ ಓಪನರ್ಸ್ ಚೇಂಜ್ ಆಗಿದ್ದಾರೆ ಗುರು. ಮೊದಲು ವಿರಾಟ್ ಕೊಹ್ಲಿ ಹಾಗೆ ಡುಪ್ಲೆಸಿಸ್ ಅವರು ಬರ್ತಿದ್ರು. ಇವಾಗ ಯಾಕಂದ್ರೆ ಚೇಂಜ್ ಯಾಕಾಗಿದ್ದಾರೆ ಅಂದರೆ, T20 ವಿಶ್ವಕಪ್ಪಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಅವರು ನಂಬರ್ 3ರಲ್ಲಿ, ಅಂದರೆ ನಂಬರ್ 3ಯಲ್ಲಿ ಆಡಬೇಕು. IPL ಅಲ್ಲಿ ಓಪನಿಂಗ್ ಮಾಡೋದಕ್ಕೆ ಆಗಲ್ಲ ಅಂತ ವಿರಾಟ್ ಕೊಹ್ಲಿ ಅವರು ನಂಬರ್ 3ಯಲ್ಲಿ ಆಡ್ತಾರಂತೆ. ಅಂದರೆ IPL ಅಲ್ಲಿ ನಂಬರ್ 3ಯಲ್ಲಿ ಆಡ್ತಾರಂತೆ. RCB ತಂಡದ ಹೊಸ ಓಪನರ್ಸ್ ಇವರೇ ನೋಡಿ ಗುರು. ಕ್ಯಾಮರಾನ್ ಗ್ರೀನ್, ಬಿಳಿ ಆನೆ ಅಂತಾನೆ ಹೇಳ್ಬೋದು. ಆಸ್ಟ್ರೇಲಿಯಾ ತಂಡದ ಓಪನರ್ ಹಾಗೂ ಮಿಡಲ್ ಆರ್ಡರ್ ಎಲ್ಲ ಕೂಡ ಆಡ್ತಾರೆ. ಆಲ್ರೌಂಡರ್ ಅಂತಾನೆ ಹೇಳ್ಬೋದು. ಈ ಒಂದು ಬಿಳಿ ಆನೆ, ಆನೆ ನಡೆದಿದ್ದೆ ದಾರಿ ಅಂತ ಅನ್ಬೋದು. ಇವರನ್ನ ಓಪನರ್ ಆಗಿ ಆಡಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದಾರೆ ನಮ್ಮ RCB ತಂಡ. ಇವರ ಜೊತೆ ನಮ್ಮ ನಾಯಕ ಡುಪ್ಲೆಸಿಸ್ ಅವರು ಕೂಡ ಇರ್ತಾರೆ. RCB ತಂಡದ ಓಪನಿಂಗ್ ಪ್ಲೇಯರ್ ಬದಲಾವಣೆ ಆಗಿದೆ. ಡುಪ್ಲೆಸಿಸ್ ಹಾಗೂ ಕ್ಯಾಮರಾನ್ ಗ್ರೀನ್ ಅವರು ಓಪನಿಂಗ್ ಮಾಡ್ತಾ ಇದ್ದಾರಂತೆ. T20 ವಿಶ್ವಕಪ್ ನಮ್ಮ ವಿರಾಟ್ ಕೊಹ್ಲಿ ಅವರು ನಂಬರ್ 3 ಆಡಬೇಕು. ಇಲ್ಲಿಂದಾನೇ ನಂಬರ್ 3ರಲ್ಲಿ ಆಡಿದ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ RCB ತಂಡ ಡಿಸೈಡ್ ಮಾಡಿದೆ. ಫಾರಿನರ್ ಪ್ಲೇಯರ್ ಕ್ಯಾಮರಾನ್ ಗ್ರೀನ್ ಜೊತೆ ಓಪನಿಂಗ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದಾರೆ. ನಿಮ್ಮ ಪ್ರಕಾರ RCB versus CSK first match ಯಾರು ಗೆಲ್ತಾರೆ ಅಂತ ಇವಾಗಲೇ ಹೋಗಿ ಕಮೆಂಟ್ ಮಾಡಿ. RCB ತಂಡದ ಓಪನರ್ಸ್ ಬದಲಾವಣೆ ಆಗಿದ್ದಾರೆ ಗುರು. ನೀವು RCB ಅಭಿಮಾನಿಗಳೇ ಆಗಿದ್ದಲ್ಲಿ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗಾಯ್ಸ್.